ಸಮಸ್ತ ಕಡೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದರೆ, ವರ್ಷ ಪೂರ್ತಿ ಕಾಯ್ಬೇಡ ಅಂತ ಗಿಡ ನಿಂಬೆ ಗಿಡದ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ನಾನು ಇದೇ ಬುಧವಾರ ಹಾಸನ್ ಟು ಮಂಡ್ಯ ಮತ್ತು ರಾಮನಗರ, ಮದ್ದೂರು ಈ ರೂಟಲ್ಲಿ ಬರ್ತಾ ಇದ್ದೀನಿ. ಸೊ ವಾಪಸ್ ರಿಟರ್ನ್ ಹೋಗ್ತಾ ನಾನು ಕುಣಿಗಲ್ ಮೇಲೆ ಹಾಸನ ಡೈರೆಕ್ಟಾಗಿ ಹೋಗ್ತಾ ಇದ್ದೀನಿ. ಈ ರೂಟಲ್ಲಿ ಯಾರ್ಯಾರಿಗೆ ಗಿಡ ಬೇಕು ಡೈರೆಕ್ಟಾಗಿ ಬುಕ್ ಮಾಡ್ಕೊಳ್ಳಿ. ವರ್ಷ ಪೂರ್ತಿ ಕಾಯ್ಬೇಡ ಅಂತ ಒಂದು ಕಾಗ್ಜಿ ಲೆಮನ್ ಅಂದರೆ ಆಲ್ ಸೀಸನ್ ವೆರೈಟಿನಲ್ಲಿ ಈ ಪ್ಲಾಂಟನ್ನ ಈ ರೂಟಲ್ಲಿ ನಾನು ಏನು ಮಂಡ್ಯ ರೂಟ್ ಮಾಡ್ತಾ ಇದರಲ್ಲಿ ಫ್ರೀ ಡೆಲಿವರಿನ ಕೊಡ್ತಾ ಇದ್ದೀನಿ. ಜೊತೆಗೆ ಸೊ ಈ ಪ್ಲಾಂಟು ಒಂದು ಜಸ್ಟ್ ಟೂ ಫಿಫ್ಟಿ ರುಪೀಸಿಗೆ ನಾನು ಡೈರೆಕ್ಟಾಗಿ ಡೆಲಿವರಿನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾಕಪ್ಪ ಇದಕ್ಕೆ two fifty rupees per plant ಬೀಳುತ್ತೆ ಅಂತಂದರೆ, ಮೂರು ಕೆ ಜಿ ಬ್ಯಾಗಲ್ಲಿ ನಿಮಗೆ ಒಂದು ವರ್ಷ ಮೂರು ತಿಂಗಳಾಗಿರೋ ಅಂತ ಗಿಡನ ನಾವು ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತಾ ಇದ್ವಿ. ಜೊತೆಗೆ ಏನಕ್ಕೆ ಇನ್ನೊಂದು ವಿಶೇಷ ವಿಶೇಷ ಏನು ಅಂದರೆ, ಡೈರೆಕ್ಟಾಗಿ ಗಿಡಕ್ಕೇನೆ ಕಸಿ ಕಟ್ಟಿ ಮಾಡಿರೋ ಅಂತ ಗಿಡ. ಈ ಗಿಡ ನಿಮಗೆ ಮೂರರಿಂದ ನಾಲ್ಕು ತಿಂಗಳಿಗೇನೆ ಫ್ಲವರಿಂಗ್ ಶುರು ಆಗುತ್ತೆ. ಯಾಕಪ್ಪ ಅಂತಂದರೆ ಆಲ್ರೆಡಿ ಕಾಯಿ ಬಿಡ್ತಾ ಇರೋಂಥ ಗಿಡಕ್ಕೇನೆ ಡೈರೆಕ್ಟಾಗಿ ಕೊಂಬೆಗೆ ಮಣ್ಣನ್ನು ಕಟ್ಟಿ ಅದನ್ನು ಕಸಿ ಕಟ್ಟಿದ ಮೇಲೆ ಅದನ್ನು ಬೇರೆ ಬಂದ ಮೇಲೆ ಕಟ್ ಮಾಡಿ ಪ್ಯಾಕೆಟಿಂಗ್ ಮಾಡಿರೋಂಥದ್ದು. ಕಾಯಿ ಬಿಡ್ತಾ ಇರೋ ಅಂತ ಒಂದು ಮದರ್ ಪ್ಲಾಂಟಲ್ಲೇ ಸಸಿ ಮಾಡೋದ್ರಿಂದ ವರ್ಷ ಪೂರ್ತಿ ಕಾಯಿ ಬಿಡುತ್ತೆ. ಮತ್ತು ಬೇಗನೆ ನಿಮಗೆ ನಾಲ್ಕರಿಂದ ಐದು ತಿಂಗಳಿಗೇನೆ ಕಾಯಿ ಶುರುವಾಗುತ್ತೆ. ಒಂದು ವರ್ಷ ಕಂಪಲ್ಸರಿ ನೀವು ಚೆನ್ನಾಗಿ ಬೆಳೆಸ್ಕೊಂಡು ಇಳುವರಿ ತಗೊಳ್ದಲೆ ಒಂದು ವರ್ಷ ಬೆಳೆಸ್ಕೊಂಡ್ರೆ ಗಿಡ ದೊಡ್ಡದಾದ್ರೆ ನಿಮಗೆ ಎರಡೂವರೆಯಿಂದ ಮೂರು ಸಾವಿರ ಕಾಯಿನ ಇಳುವರಿ ತಗೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ ಅಂತಲೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಥರ ಪ್ಲಾಂಟ್ ನಮ್ಮ ಹತ್ರ ಅವೈಲಬಿಲಿಟಿ ಎಲ್ಲ ಥರ ಹಣ್ಣಿನ ಗಿಡಗಳು, ಮಸಾಲ ಗಿಡಗಳು ಪ್ರತಿಯೊಂದು ಇದೆ. ಬೇಗ ಬೇಗ ಬರ್ತಾರೆ ಅಂತ ಡಿಸ್ಪ್ಲೇ ಮೇಲೆ ಬರ್ತಾರೆ ಅಂತ ನಂಬರ್ಗೆ ನೀವು ಡೈರೆಕ್ಟಾಗಿ ಮೆಸೇಜ್ನ ಮಾಡಿ ನೀವು ಗಿಡನ ತೊಗೊಬೋದು. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ್ಯಾವ ಥರ ಗಿಡ ನಿಮಗೆ ನಿಂಬೆ ಗಿಡ ಬರುತ್ತೆ ಅನ್ನೋದನ್ನ. ಸೊ ನೋಡಿ, ಈ ಥರ ಎರಡೂವರೆಯಿಂದ ಮೂರು ಕೆ ಜಿ ಬ್ಯಾಗಲ್ಲಿ ಈ ಥರ ನಿಮಗೆ ಡೈರೆಕ್ಟಾಗಿ ಗಿಡಕ್ಕೇನೆ ಕಸಿ ಕಟ್ಟಿರೋ ಅಂತ ಒಂದು ದಪ್ಪ ಕಡ್ಡಿನಲ್ಲಿ ಸ್ಟಮ್ ಇರೋ ಅಂತ ಗಿಡಗಳು ನಮ್ಮ ಹತ್ರ ಅವೈಲಬಿಲಿಟಿ ಇದೆ. ಸೊ ನೋಡ್ಬೋದು ಗಿಡ ಯಾವ ಥರ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ. ಸೊ ಇದು ಮೂರು ಕೆ ಜಿ ಬ್ಯಾಗಲ್ಲಿ ನಿಮಗೆ ಡೈರೆಕ್ಟ್ ಆಲ್ ಸೀಸನ್ ವೆರೈಟಿ ಈ ಥರ ಬುಷ್ ಆಗಿರೋ ಅಂಥ ಗಿಡಗಳು ನಮ್ಮ ಹತ್ರ ಅವೈಲಬಿಲಿಟಿ ಇರೋಂಥದ್ದು. ಡೈರೆಕ್ಟಾಗಿ ನೀವು ಪರ್ಚೇಸ್ನ ಮಾಡಿಕೊಂಡು ಮಾರ್ಕೆಟಿಂಗ್ ಮಾಡಲಿಕ್ಕೆ ಈಸಿ ಆಗಿರೋ ಅಂಥದ್ದು ಆಲ್ ಸೀಸನ್ ವೆರೈಟಿನ ತೊಗೊಬೋದು. ಸೊ ಈ ಥರ ಬಂದಿರೋ ಅಂಥ ಸ್ಟಾಕು ಈ ಸಲ ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಬಂದಿರೋ ಅಂಥದ್ದು ಈ ಥರ ಇತ್ತು ಗಿಡ. ಸೊ ಈ ಸಲ ಬಂದಿರೋ ಅಂಥ ಗಿಡಗಳು ಯಾವುದೇ ರೀತಿ ರೋಗ ಇಲ್ದಲೆ ಒಂದು ಕ್ವಾಲಿಟಿ ಇರೋ ಅಂಥ ಗಿಡಗಳು ಬಂದಿದೆ. ಇವಾಗಲೇ ನೀವು ಸ್ಟಾಕ್ನ ಹೈರಿಂಗ್ನ ಮಾಡಿಕೊಂಡು ಈ ಥರ ಆಲ್ ಸೀಸನ್ ವೆರೈಟಿನ ಡೈರೆಕ್ಟಾಗಿ ಪರ್ಚೇಸ್ನ ಮಾಡ್ಕೊಬೋದು ಅಂತ ಹೇಳ್ದೆ ವಿಡಿಯೋ ತಿಳಿಸ್ತೇನೆ. ಇದೇ ಥರ ವಿಡಿಯೋಗಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಪೇಜನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬೇಗ ಬೇಗ ಸ್ಟಾಕ್ನ ಹೈರಿಂಗ್ ಮಾಡ್ಕೊಳ್ಳಿ. ವಾಟ್ಸಪ್ಪಲ್ಲಿ ಬರ್ತಾ ಇರೋ ಅಂತ ನಂಬರ್ಗೆ ಡೈರೆಕ್ಟಾಗಿ ಮೆಸೇಜ್ನ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.